ಕನ್ನಡದ ಎಲ್ಲ ಹೂಮನಸ್ಸುಗಳ ಸಹೃದಯರಿಗೆ amogham ಚಾನೆಲ್ಗೆ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾನು ನಿಮ್ಮನ್ನೆಲ್ಲ ಒಂದು ಸ್ಕಿಲ್ ಅಪ್ ಅಕಾಡೆಮಿ ಅಂತ ಒಂದು ಟ್ರೈನಿಂಗ್ ಕೋರ್ಸ್ ನಡೆಸೋ ಅಕಾಡೆಮಿಗೆ ಕರ್ಕೊಂಡು ಬಂದಿದ್ದೀನಿ. ಎಲ್ರಿಗೂ ಏನಾಗುತ್ತೆ, ಅವ್ರದ್ದು ಒಂದು ಪದವಿ ಮುಗಿದ ತಕ್ಷಣ, ವಿದ್ಯಾಭ್ಯಾಸ ಮುಗಿದ ತಕ್ಷಣ what next, ಮುಂದೆ ಏನು ಮುಂದೆ ಏನು ಅನ್ನೋದೊಂದು ಭಯ ಕಾಡ್ತಿರುತ್ತೆ. ನಾವು ಯಾವ ಒಂದು ಫೀಲ್ಡ್ನ ಆಯ್ಕೆ ಮಾಡ್ಕೋಬೇಕು ಅಂತ. ಇಲ್ಲಿ ಇವರು ವಿದ್ಯಾಭ್ಯಾಸ ಮುಗಿದ ಮೇಲೆ ಯಾವ ಒಂದು ಕೌಶಲ್ಯಗಳು ಬೇಕು ವಿದ್ಯಾರ್ಥಿಗಳಿಗೆ, ಜೊತೆಯಲ್ಲಿ ವಿದ್ಯಾರ್ಥಿಗಳಲ್ಲದೆ ಬೇರೆಯವ್ರಿಗೂ ಏನಾದರೂ ಒಂದು ಹೊಸದಾಗಿ ಕೆಲಸ ಪ್ರಾರಂಭ ಮಾಡಬೇಕು, ಹೊಸದಾಗಿ ಒಂದು ಬದುಕು ಕಟ್ಕೊಳ್ಬೇಕು ಅನ್ನೋರಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಮತ್ತು ಬೇರೆ ಬೇರೆ ಒಂದು ಆನ್ಲೈನ್ ಮತ್ತು ಆಫ್ಲೈನ್ ಕೋರ್ಸ್ಗಳನ್ನ ನಡೆಸ್ತಾ ಇರೋ ಅಕಾಡೆಮಿ ಬಗ್ಗೆ ನಿಮಗೆ ಇವತ್ತು ಅವರ ವಿಷಯಗಳನ್ನ ಹಂಚ್ಕೋಬೇಕು ಅಂತ ಇದ್ದೀನಿ. ಇದರಿಂದ ಹತ್ತು ಹಲವರಿಗೆ ಅವರ ಬದುಕು ಕಟ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಬನ್ನಿ, ನಾವೆಲ್ಲ ಸ್ಕಿಲ್ ಅಪ್ ಅಕಾಡೆಮಿ ಒಳಗಡೆ ಹೋಗಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ.
ನಮಸ್ತೆ.
ನಾನು amogham ಚಾನಲಿಂದ ಬಂದಿದ್ದೀನಿ. ಇವತ್ತು ನಿಮ್ಮ ಸ್ಕಿಲ್ ಅಪ್ ಅಕಾಡೆಮಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಕೆಲವು ವಿವರಗಳನ್ನ ಕೊಡ್ತೀರಾ?
ದಯವಿಟ್ಟು ಬನ್ನಿ ಮ್ಯಾಮ್ ಒಳಗೆ.
ಇವರು
ಇವಳು ನನ್ನ ಮಗಳು ಇಶಾ ಅಂತ.
ಓ ಇಶಾ, ಹಲೋ, ಹಾಯ್ ಇಶಾ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ನಮ್ಮ amogham ಚಾನೆಲ್ನ ಸಹೃದಯ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
amogham ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ತೇಜಸ್ ಅಂತ. ನಾನು MBA graduate. ನಾನು 2014ರಲ್ಲಿ ನನ್ನ MBA ಮುಗಿದ ಮೇಲೆ ನಾನು ಟ್ರೈನಿಂಗ್ ಫೀಲ್ಡ್ಗೆ ಎಂಟ್ರಾದೆ. ಅಲ್ಲಿ Labour Net Service India Private Limited ಅಂತ ಆ ಕಂಪ್ನೀಲಿ ನಾನು ಟ್ರೈನರಾಗಿ ವರ್ಕ್ ಮಾಡ್ತಾಯಿದ್ದೆ. 4 ಇಯರ್ಸ್ ಅಲ್ಲಿ ಟ್ರೈನರಾಗಿ ವರ್ಕ್ ಮಾಡಿದ್ಮೇಲೆ ನನ್ನದೇ ಓನ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಬೇಕು ಅನ್ನೋ ಒಂದು ಇಟ್ಕೊಂಡು Mysuru ಕಾಮರ್ಸ್ ಅಕಾಡೆಮಿ ಅನ್ನೋ ಒಂದು ಅಕಾಡೆಮಿನ ಶುರು ಮಾಡಿದ್ವಿ. ಅಂದರೆ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಒಂದು ಅಕಾಡೆಮಿ ಇರಬೇಕು, ಕಾಮರ್ಸ್ ಓರಿಯೆಂಟೆಡ್ ಕೋರ್ಸ್ ಮಾಡೋಕ್ಕೆ ಅಂತೇಳಿ Mysuru ಕಾಮರ್ಸ್ ಅಕಾಡೆಮಿ ಅನ್ನೋ ಇನ್ಸ್ಟಿಟ್ಯೂಟ್ನ ಓಪನ್ ಮಾಡಿದೆ.
ತೇಜಸ್, ನೀವು ಓದಿದ್ದೆಲ್ಲ ಎಲ್ಲಿ, ಯಾವ ಕಾಲೇಜು, ಯಾವ ಸ್ಕೂಲು?
ನಾನು ವಿದ್ಯಾವರ್ಧಕ ಪಂಡಿತ್ ನೆಹರು ಹೈಸ್ಕೂಲಲ್ಲಿ ಕುವೆಂಪು ನಗರದಲ್ಲಿ ನನ್ನ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸ್ದೆ. ನನ್ನ ಕಾಲೇಜ್ ಶಿಕ್ಷಣ ನಾನು ಮರಿಮಲ್ಲಪ್ಪ ಪದವಿ ಪೂರ್ವ ಕಾಲೇಜಲ್ಲಿ ನನ್ನ PUC ಶಿಕ್ಷಣ ಮುಗಿಸಿ ಮಹಾಜನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ BBM ಮುಗಿಸಿ MBAನ ನಾನು Mysuru ಸಿಟಿಲಿ MBAನ ಮುಗಿಸ್ದೆ ಮೇಡಮ್.
ಕಾಲೇಜಲ್ಲಿ ಒಟ್ಟಿನಲ್ಲಿ ನೀವು ಪೂರ್ತಿ ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಬಾಲ್ಯ ಎಲ್ಲ Mysuru ನಲ್ಲೇ ಆಗಿದೆ.
ಎಲ್ಲ ನಾನು ನನ್ನ Mysuru ಇಂದ, ಅಪ್ಪಟ Mysuru ನವ ನಾನು.
ನೀವು ಅಪ್ಪಟ Mysuru ನವರು. ಮತ್ತೆ ಈಗ ತೇಜಸ್, ಅದಾದಮೇಲೆ MBA ಅವ್ರಿಗೆ ಆಗಂತೂ ಈಗಿಂತನೂ ತುಂಬಾ ನನಗೆ ಗೊತ್ತಿರೋ ಥರ ಅವಾಗ ಇನ್ನೂ ಸ್ಕೋಪ್ ಇತ್ತು, ಕೆಲಸಕ್ಕೆ ತುಂಬ ಅವಕಾಶಗಳಿತ್ತು ನಿಮಗೆ ಅಲ್ವಾ? ಆ ಥರ ಇದ್ರೂ ನೀವು ಯಾಕೆ ನೀವು ಕೆಲಸಕ್ಕೆ ಹೋಗದೆ ಈ ಒಂದು ಫೀಲ್ಡ್ನ ಆಯ್ಕೆ ಮಾಡ್ಕೊಂಡ್ರಿ?
ನಾನು MBA ಎಲ್ಲ MBA ಮುಗಿಸಿದ್ಮೇಲೆ ನನಗೆ ನಾನೇ ಒಂದು ಓನ್ ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂತಲೇ. ಯಾಕಂದರೆ ನಾವು ಓದ್ತಿರೋದೇ ಬಿಸ್ನೆಸ್, MBA ಅಂದರೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್.
ಹೌದು,
ನಾವೇ ಒಂದು ಓನ್ ಬಿಸ್ನೆಸ್ ಮಾಡಬೇಕು ಅಂತ. ಯಾಕಂದರೆ ನನ್ನ ತಾತ, ನನ್ನ ತಂದೆಯವರೆಲ್ಲರೂ ಬಿಸ್ನೆಸ್ ಫೀಲ್ಡಲ್ಲೇ ಇರೋದ್ರಿಂದ ನಾನು ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಇದಿರಲಿಲ್ಲ.
ಆಸೆ ಇರಲಿ.
ಬಟ್ ಒಂದು ಕಲಿಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾನು 4 ವರ್ಷ ವರ್ಕ್ ಕೆಲಸ ಮಾಡಿ ಆಮೇಲೆ ನಾನು ಬಿಸ್ನೆಸ್ನ ಶುರು ಮಾಡೋಣ ಅಂದ್ಕೊಂಡು ನಾನು ಮಾಡಿದೆ.
ನಿಮ್ಮ ಒಂದು ಅಕಾಡೆಮಿ ನೀವು ಪ್ರಾರಂಭ ಮಾಡಿದಾಗ ಎಷ್ಟು ಜನ ನಿಮಗೆ ವಿದ್ಯಾರ್ಥಿಗಳಿದ್ರು, ಮತ್ತು ಏನಾದ್ರು ನಿಮಗೆ ತೊಂದರೆಗಳೇನಾದ್ರು ನೀವು ತೊಂದರೆಗಳಾಗಿತ್ತಾ, ಇಲ್ಲ ಸುಲಭವಾಗಿ ಈ ಯಶಸ್ಸಿಗೆ ಬಂದ್ರ ನೀವು ಈ ಒಂದು ಗುರಿ ಮುಟ್ಟಿದ್ರ?
2018ರಲ್ಲಿ ನಾನು ಶುರು ಮಾಡಿದಾಗ ನಾನು ಮೊದಲನೇ ಬ್ಯಾಚ್ ಶುರು ಮಾಡಿದ್ದು 5 ಜನದಿಂದ ಶುರು ಮಾಡಿದ್ದೆ ಮೇಡಮ್ ಬ್ಯಾಚ್ನ.
ಹ್ಞೂ
ಈ 5 ಜನ ಶುರು ಮಾಡಿ 2 ವರ್ಷ ನಡೆಸಬೇಕಾದ್ರೆ ಸ್ವಲ್ಪ ಒಂದು 50ರಿಂದ 60 ಜನನ ನಡೆಸಿದ್ವಿ. ಆಮೇಲೆ ಚೆನ್ನಾಗಿ 2020ರಲ್ಲಿ ಚೆನ್ನಾಗಿ ಪಿಕಪ್ ಆಯಿತು, ಒಂದು 100-150 ಜನನ ಮಾಡಿದ್ವಿ. 2020 ಮುಗಿದಾದ್ಮೇಲೆ 2021 ಕರೋನಾ ಬಂದು ಮತ್ತೆ ಒಂದು 8ರಿಂದ 9 ತಿಂಗಳು ನಮ್ಮ ಬಿಸ್ನೆಸ್ ಎಲ್ಲ ಲಾಕ್ಡೌನ್ ಆಯಿತು, ನಿಮಗೆ ಗೊತ್ತಿದೆ.
ಹೌದು.
ಮತ್ತು 2022ರಿಂದ ಮತ್ತೆ 100-150 ಜನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಪ್ರತಿ ವರ್ಷ.
ಈಗ ನೀವು ಬರೀ ಕಾಮರ್ಸ್ ಅವ್ರಿಗೆ ಮಾಡ್ತಾ ಇದ್ದೀರಾ, ಅಂದರೆ ಯಾವ್ಯಾವ ಕೋರ್ಸ್ ಮಾಡ್ತಾ ಇದ್ದೀರಾ?
Mysuru ಕಾಮರ್ಸ್ ಅಕಾಡೆಮಿ ಅಂತ ಹೇಳಿ 2 ವರ್ಷ ಮಾಡಿದಾಗ ಬರೀ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಅಂತಲೇ ನಾವು ಕೋರ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ದು. CA ಕೋರ್ಸ್ಗಳು, CAಗೆ CA intermediate, CA foundation, CA final ಅಂತ ಮೂರಿಗೂ ಟ್ರೈನಿಂಗ್ ಮಾಡಬೇಕು ಅಂತ ಮಾಡಿದ್ವಿ. ಆಮೇಲೆ ಅಂದ್ಕೊಂಡ್ವಿ ಇದು ಬರೀ ಕಾಮರ್ಸ್ ಕೋರ್ಸ್ ಆದರೆ ಆಗಲ್ಲ ಅಂತೇಳಿ 2021ರಲ್ಲಿ ನನ್ನ ಮಡದಿ ಮದುವೆ ಆದಮೇಲೆ ನಾವು ಇದನ್ನು ಸ್ಕಿಲ್ ಅಪ್ ಅಂತ ತೊಗೊಂಡು ಒಂದು ರೀಬ್ರ್ಯಾಂಡ್ ಮಾಡಿ ಎಲ್ಲ ಕೋರ್ಸಸ್ಸು ತರಬೇಕು. ಯಾಕಂದರೆ ಕಾಮರ್ಸ್ ಒಂದೇ ಇರಬಾರ್ದು, ಎಲ್ಲ ಕೋರ್ಸಸ್ಸು ನಾವು ಅಂಡರ್ ಮಾಡಬೇಕು ಅಂತೇಳಿ ಸ್ಕಿಲ್ ಅಪ್ ಅಕಾಡೆಮಿನ ಶುರು ಮಾಡಿದೆ.
ಈ ವೃತ್ತಿ ನಿಮಗೆ ಸಮಾಧಾನ ಕೊಟ್ಟಿದ್ಯಾ ತೇಜಸ್?
ವೃತ್ತಿ ನನಗೆ ಸಮಾಧಾನ ಕೊಟ್ಟಿದೆ. ಬಟ್ ನಾವಿನ್ನೂ ಮೇಲೆ ಬರಬೇಕು ಅಂದರೆ ನಾವಿನ್ನೂ ಅದೇ ನಾವು ಈಗ ಸ್ಕೇಲ್ ಅಪ್ ಮಾಡಬೇಕು ಬಿಸ್ನೆಸ್ನ. ಬರೀ Mysuru ಒಂದೇ ಇಟ್ಕೋಬಾರ್ದು. ಇವಾಗೆಲ್ಲ ಆನ್ಲೈನ್ ಡಿಜಿಟಲ್ ಆಗಿರೋದ್ರಿಂದ ಎಲ್ಲ ಆನ್ಲೈನ್ ಕೋರ್ಸ್ ಮಾಡಬೇಕು ಅಂತ ಮುಂದಕ್ಕೆ ನಾವು ಅದನ್ನು ಏಮ್ ಇಟ್ಕೊಂಡಿದ್ದೀವಿ.
ಇನ್ನೂ ಗುರಿಗಳನ್ನ ಇಟ್ಕೊಂಡಿದ್ದೀರಾ ಮುಂದಕ್ಕೆ?
ಬಟ್ ಈ ಟ್ರೈನಿಂಗ್ ಫೀಲ್ಡ್ನ ಬಿಟ್ಟು ಹೋಗಲ್ಲ, ಈ ಟ್ರೈನಿಂಗಲ್ಲೇ ನಾವು ಮುಂದುವರಿಕೊಂಡು ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋದು ನಮ್ಮ ಹೆಬ್ಬಯಕೆ ಆಗಿದೆ ಮೇಡಮ್.
ನಮಸ್ಕಾರ ಮೇಡಮ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ನಮಸ್ತೆ. ಓಕೆ, ನಾನು ಸೌಂದರ್ಯ ಅಂತ. ಸೊ ನಾನು ಬೇಸಿಕಲಿ ನಂಜನಗೂಡಲ್ಲಿ ಇದ್ದಿದ್ದು. ಸೊ ನಾನು ಮದುವೆ ಆಗಿ Mysuru ಗೆ ಬಂದು ಇವಾಗ ನನ್ನ ಹಸ್ಬೆಂಡ್ ಜೊತೆ ಸೇರಿಕೊಂಡು ಇನ್ಸ್ಟಿಟ್ಯೂಟ್ನ ನೋಡ್ಕೋತಾ ಇದ್ದೀನಿ.
ಅಂದರೆ ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ನಂಜನಗೂಡು.
ಹಾಂ, ನಾನು ನಂಜನಗೂಡಲ್ಲೇ. ನನ್ನ ಸ್ಕೂಲಿಂಗು ಸಹ ನಂಜನಗೂಡು ಕಾರ್ಮಲ್ ಇಂಗ್ಲೀಷ್ ಸ್ಕೂಲಲ್ಲಾಯಿತು.
ಯಾವ ಕಾಲೇಜ್? Carmel English.
ಆಮೇಲೆ ಕಾಲೇಜ್ನ ಅಲ್ಲೇ ಸಿಟಿಸನ್ ಕಾಲೇಜಲ್ಲಿ ಮುಗಿಸ್ಕೊಂಡೆ. ನೆಕ್ಸ್ಟ್ ನಾನು MCom ಮಾಡೋಕ್ಕೆ BCom ಮಾಡಿದೆ.
ನಾನು BCom ಮಾಡಿದ್ರ BBM ಮಾಡಿದ್ರ? BCom ಮಾಡಿದ್ರ.
ಸೊ ನೆಕ್ಸ್ಟು MCom ಮಾಡೋಕ್ಕೆ ನಾನು ಮಾನಸ ಗಂಗೋತ್ರಿಲಿ ಮಾಸ್ಟರ್ ಇನ್ ಫಿನಾನ್ಷಿಯಲ್ ಸರ್ವಿಸಸ್ ಅಂತ ಮಾಡಿಕೊಂಡೆ.
MCom ಮಾಡಿ ಆಮೇಲೆ ನೀವು
ಹಾಂ, ನಾನು MCom ಮಾಡಿದ್ಮೇಲೆ ನಾನೊಂದು ಇಂಟರ್ ಕಾಲೇಜ್ ಫಸ್ಟ್ ಅಂತ ಹೋಗಿದ್ದೆ.
ಸೊ ಅಲ್ಲಿ ನಾನು ಫಸ್ಟ್ ಪ್ರೈಸ್ ಬಂತು. ಅವಾಗ ಅಲ್ಲಿಗೆ ಬಂದಿದ್ರಲ್ಲ ಚೀಫ್ ಗೆಸ್ಟು, ನಂಗೆ ಅಲ್ಲೇ ಅವರು ಚೇಂಜ್ ಮೇಕರ್ಸ್ ಕೆರಿಯರ್ ಅಕಾಡೆಮಿ ಅಂತ, ಅದು ಒಂದು ಸ್ಟಡಿ ಅಬ್ರಾಡ್ ಕನ್ಸಲ್ಟೆನ್ಸಿ. ಸೊ ಅಲ್ಲಿ ನನ್ನ ಗುರುತಿಸಿ ಅವರೇ ನನ್ನ ಇಂಟರ್ವ್ಯೂ ಕರೆದು ಅಲ್ಲೇ ಒಂದು ಆಪರ್ಚುನಿಟಿ ಕೊಟ್ಟರು.
ನೀವಲ್ಲಿ ಕೆಲಸ ಮಾಡಿದ್ರಾ?
ಹಾಂ, ನಾನಲ್ಲಿ ಸ್ಟೂಡೆಂಟ್ ಕೌನ್ಸಿಲರ್ ಆಗಿ ವರ್ಕ್ ಮಾಡಿದೆ. ಸೊ ಅವಾಗ I was very passionated towards business. ನನಗೂ ಒಂದು ತುಂಬ ಆಸೆ ಇತ್ತು, ನಾನೊಂದು ಓನ್ ಬಿಸ್ನೆಸ್ ಶುರು ಮಾಡಬೇಕು ಅಂತ. ಸೊ ಈ ಥರ ಇಂಟರ್ ಕಾಲೇಜ್ ಫೆಸ್ಟ್ಗೆ ಹೋದಾಗ ಅಲ್ಲಿ ಕನೆಕ್ಟ್ ಆದೆ. ಸೊ ಅಲ್ಲಾದ್ಮೇಲೆ ಅವ್ರು ಒಂದ್ಸತಿ ಇಂಟರ್ವ್ಯೂ ಕರೆದ್ರು. So okay, this field I like ಅಂತ ನನಗೂ ಒಂದು ಇದು ಆಸೆ ಸಿಕ್ತು.
ನೀವೊಂದು ನಿರ್ಧಾರ ಮಾಡ್ಕೊಂಡ್ರಾ?
ಹಾಂ, ನಾನು ಅಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ನನಗೆ ಗೊತ್ತಾಯಿತು, okay, I am strong at this, ನಾನು ಇದು ಮಾಡ್ಬೋದು ಅಂತ ನನಗೂ ಒಂದು ಚಾಲೆಂಜಿಂಗ್ ಆಗಿತ್ತು.
ಓಕೆ.
ಸೊ ಅದ್ರ ಮೂಲಕ ನನಗೂ ಒಂದು ಇಂಟ್ರೆಸ್ಟ್ ಬೆಳೀತು ಬಿಸ್ನೆಸ್ ಫೀಲ್ಡಲ್ಲಿ. So I started my journey from Change Makers Career Academy.
ಆಮೇಲೆ ನಿಮಗೂ ತೇಜಸ್ಗೂ ಮದುವೆ ಆಯಿತು.
ಹಾಂ, ನಮ್ಮಿಬ್ರಿಗೂ ಮದುವೆ ಆಯಿತು. ಫಸ್ಟ್ ಇಲ್ಲಿ Mysuru ಕಾಮರ್ಸ್ ಅಕಾಡೆಮಿ ಅಂತ ಇತ್ತು. ಬರೀ ರಿಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಟ್ಟಿದ್ರು, ಬರೀ ಕಾಮರ್ಸ್ ಓರಿಯೆಂಟೆಡ್ ಸ್ಟೂಡೆಂಟ್ಸ್ಗೆ ಅಂತ.
ಓಕೆ.
ಬಟ್ ನನ್ನ ಇಂಟೆನ್ಷನ್ ಏನಿತ್ತು ಅಂತಂದ್ರೆ, ಇದನ್ನೊಂದು ದೊಡ್ಡ ಸಂಸ್ಥೆಯಾಗಿ ಬೆಳೆಸಬೇಕು.
ದೊಡ್ಡ ಸಂಸ್ಥೆ ಬೆಳೆಸ್ಬೇಕು.
ಆಮೇಲೆ Mysuru ಕಾಮರ್ಸ್ ಅಂದಾಗ ರಿಸ್ಟ್ರಿಕ್ಷನ್ ಆಗುತ್ತೆ, ಬರೀ ಕಾಮರ್ಸ್ ಓರಿಯೆಂಟೆಡ್ ಸ್ಟೂಡೆಂಟ್ಸ್ ಬರ್ತಾರೆ.
ಕಾಮರ್ಸ್
ಸೊ ಅದಕ್ಕೋಸ್ಕರ ಏನು ಮಾಡಿದ್ವಿ, ನಾನು ರೀನೇಮ್ ಮಾಡಿದೆ, ಸ್ಕಿಲ್ ಅಪ್ ಅಕಾಡೆಮಿ ಅಂತ ರೀನೇಮ್ ಮಾಡಿಬಿಟ್ಟು. ಸೊ ನಾವು ಟೆಕ್ನಿಕಲ್, ನಾನ್ ಟೆಕ್ನಿಕಲ್ ಕೋರ್ಸಸ್ ಎರಡನ್ನೂ ನಾವು ಇನ್ಕ್ಲೂಡ್ ಮಾಡ್ಕೊಂಡ್ವಿ. ಅದ್ರ ಜೊತೆ ಆನ್ಲೈನ್ ಮಾರ್ಕೆಟ್ ಕ್ಯಾಪ್ಚರ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಆನ್ಲೈನಲ್ಲೂ ನಾವು ಶುರು ಮಾಡ್ಕೋತಾ ಇದ್ದೀವಿ.
ಅಂದರೆ ಈಗ ನೀವು ಆನ್ಲೈನ್ ಆಫ್ಲೈನ್ ಎರಡೂ ಮಾಡ್ತಾ ಇದ್ದೀರಾ?
ಹಾಂ, ಆನ್ಲೈನ್ ಆಫ್ಲೈನ್ ಎರಡು ಕೋರ್ಸಸ್ಸು ಮಾಡ್ತಾ ಇದ್ದೀವಿ.
ಮತ್ತು ಈಗ ಕಾಮರ್ಸ್ ಅವ್ರಿಗೆ ಬಿಟ್ಟು ಬೇರೆ ಇವ್ರನ್ನು ಸೈನ್ಸು ಆರ್ಟ್ಸ್ ಅವ್ರನ್ನು?
Yeah, any qualification, Skill Up Academy can be a one stop destination for them.
So second PUC ಆದಮೇಲೆ ಅವ್ರು ನಿಮ್ಮ ಹತ್ರ ಬರ್ತಾರೆ ಕೋರ್ಸಸ್ಗೆ?
ನೋಡಿ, ಏನಂದ್ರೆ ಮ್ಯಾಮ್, ಇವಾಗ ಎಷ್ಟೊಂದು ಜನ ಸೆಕೆಂಡ್ PUC ಆದ್ಮೇಲೆ ಬರ್ತಾರೆ, ಒಬ್ರು SLC ಆದ್ಮೇಲೆ ಬರ್ತಾರೆ. ಇವಾಗ ನಮಗೆ ಮೂರ್ನಾಲ್ಕು ಜನ ಸ್ಟೂಡೆಂಟ್ಸು SSLC exam ಆದ್ಮೇಲೆ, ಮ್ಯಾಮ್ ನಾವೇನಾರ ಅರ್ನ್, ಇವಾಗ ಎಲ್ಲರಿಗೂ ಒಂದು ದೃಷ್ಟಿ ಬಂದಿದೆ, ನಾವು ಏನಾರ ಮಾಡಬೇಕು ಅಂತ.
ಹೌದು. ಹ್ಞೂ
ಸೊ ಅದು ಅಂಥವ್ರಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಒಂದು ಕೋರ್ಸ್ ಇದೆ. ಸೊ ಅದ್ರಲ್ಲಿ ಏನು ಅಂದ್ರೆ ಏಜ್ ಲಿಮಿಟ್ ಇರಲ್ಲ, ಲೈಕ್ education ಬ್ಯಾರಿಯರ್ ಇರಲ್ಲ.
ಹ್ಞೂ
So if he is good at creativity, he can start his work by then ಅಂತ. ಸೊ ಈವನ್ SSLC ಆಗಿರೋರು ಮಾಡ್ತಾ ಇದ್ದಾರೆ. So PU degree is mandatory. ನೀವು ಯಾವ್ದಾದ್ರು ಒಂದು ಕಂಪ್ನಿ ಲೆವೆಲ್ಗೆ ಎಂಟ್ರಿ ಆಗ್ತೀರಾ ಅಂದ್ರೆ ಡಿಗ್ರಿ ಮ್ಯಾಂಡೇಟ್ರಿ ಆಗುತ್ತೆ. ಬಟ್ ನೀವು PU ಮತ್ತು SSLC ಮಾಡ್ಕೊಂಡಿದ್ದೀರಾ ಅಂದ್ರೆ ಒಂದು ಫ್ರೀಲಾನ್ಸಿಂಗ್ ಅಂತ ಆಪರ್ಚುನಿಟಿ ಇರುತ್ತೆ. ಅದ್ರ ಮೂಲಕ ನಿಮ್ಮ ಕೆರಿಯರ್ನ ನೀವು ಮಾಡ್ತಾ ಹೋಗ್ಬೋದು.
ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ನೀವು ಹೇಳಿದ್ರೆ ಅದರಲ್ಲಿ ಈಗ ಫ್ರೀಲ್ಯಾನ್ಸ್ ಆಗಿ ಯಾವ ಥರ ಮಾಡ್ಬೋದು? ಒಂದು ಸಣ್ಣ ಎಕ್ಸಾಂಪಲ್ ಕೊಡಿ. ಅಂದರೆ ಈಗ ಯಾರೋ ಈಗ ಮನೇಲಿ ಕೂತಿರ್ತಾರಲ್ವಾ, ಮಹಿಳೆಯರು ಸುಮ್ಮನೆ ಮನೇಲಿ ಕೂತಿರ್ಬೋದು, ಅವ್ರಿಗೂ ಏನಾದರೂ ಒಂದು ಅವಕಾಶ ಆಗುತ್ತಾ ಏನೋ?
ನೋಡಿ, ಎಲ್ಲ ಹ್ಮ್ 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 ಹೌದು, 100%. ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಏನಂದ್ರೆ, every business will not have an in house digital marketers because they are expensive in the market. So ಅದಕ್ಕೆ ಏನು ಮಾಡ್ತಾರೆ, ಈ ಥರ ಔಟ್ಸೋರ್ಸ್ ಮಾಡ್ತಾರೆ. ಸೊ ಔಟ್ಸೋರ್ಸ್ ಅಂತಂದ್ರೆ ನಿಮಗೆ ಒಂದು ಫ್ರೀಲಾನ್ಸಿಂಗ್ ವೆಬ್ಸೈಟ್ಸ್ ಇರುತ್ತೆ. ಸೊ ಅಲ್ಲಿ ನೀವು ರಿಜಿಸ್ಟರ್ ಆಗ್ಬೋದು. ಸೊ ಅಲ್ಲಿ ಒಂದು ವೆಬ್ಸೈಟ್ ಡೆವಲಪ್ ಮಾಡೋದು, ಒಂದು ವೆಬ್ಸೈಟ್ ಡೆವಲಪ್ ಮಾಡ್ಕೊಂಡ್ರೆ you can charge from 15 to 45,000 based on the requirement. So it's not like ನಾನೊಂದು ಆಫೀಸ್ಗೆ ಹೋಗಿ ವರ್ಕ್ ಮಾಡಬೇಕು, ನನ್ನ ಮನೇಲೂ ಕುತ್ಕೊಂಡು ವರ್ಕ್ ಮಾಡೋ ಆಪರ್ಚುನಿಟಿ ಇರುತ್ತೆ.
ಮನೇಲೆ
ಇಲ್ಲ, you can also be a self entrepreneur. ನಿಮ್ದೊಂದು ಏಜೆನ್ಸಿ ಥರ ಶುರು ಮಾಡ್ಬೋದು. ಆಸ್ I told, ಎಲ್ಲ ಬಿಸ್ನೆಸ್ ಇನ್ ಹೌಸ್ ಡಿಜಿಟಲ್ ಮಾರ್ಕೆಟರ್ಸ್ ಇರಲ್ಲ. ಸೊ ಅವ್ರ ಬಿಸ್ನೆಸ್ ಪ್ರಾಜೆಕ್ಟ್ಸ್ನ ತಗೊಳ್ಳೋದು, ಅವ್ರ ವೆಬ್ಸೈಟ್ ಡೆವಲಪ್ ಮಾಡ್ಕೊಡೋದು, ಅವ್ರ ಸೋಷಿಯಲ್ ಮೀಡಿಯಾ ಪೇಜ್ ಮಾಡೋದು, ಅವ್ರ ಮಾರ್ಕೆಟಿಂಗ್ ಆಕ್ಟಿವಿಟಿ ಮಾಡ್ಕೊಡೋದು. ಸೊ ಆ ಥರ ನೀವು ಕೂತಿದ ಕಡೆನೇ ಅರ್ನ್ ಮಾಡ್ಬೋದು. ಸೊ ಫಸ್ಟು ಮಾರ್ಕೆಟಿಂಗ್ ಅಂದರೆ ನಿಮ್ಗೆ ಹೆಂಗಿತ್ತು? ನೀವು ಚಿಕ್ಕ ವಯಸ್ಸಲ್ಲಿ ನೋಡಿರ್ತೀರಾ, ಮನೆಗೆ ಬಂದು ಗೂಡ್ಸ್ ರಿವರ್ಸ್ ಈ ಥರ ತೋರಿಸಿದ್ರು. So initially that was marketing, but ಇವಾಗ ಏನಾಗಿದೆ ಅಂದರೆ, you can sit in an AC ರೂಮಲ್ಲಿ ಕೂತ್ಕೊಂಡು ಹೇಗೆ ಒಂದು IT ಕಂಪ್ನಿಲಿ ವರ್ಕ್ ಮಾಡ್ತೀರಾ, ಸೊ ಆ ಥರ you can enjoy your work. So ನಾವು marketing is no more field work, it's all about digitalise ಆಗಿರೋದ್ರಿಂದ ನೀವು ಹೆಂಗೆ ಯೂಟಿಲೈಸ್ ಮಾಡ್ಕೋತೀರಾ ಅದ್ರ ಮೇಲೆ ಇರುತ್ತೆ.
ಸೊ ಯಾವುದೇ ಒಂದು ಪದವಿ ಬೇಕಾಗಿಲ್ಲ, ನಿಮಗೆ ಸ್ವಲ್ಪ ಬೇಸಿಕ್ ನಾಲೆಡ್ಜು, skills ಇದ್ದರೆ, ನಿಮಗೆ ಕೌಶಲ್ಯಗಳಿದ್ದರೆ, ಯಾರಾದರೂ ಮಹಿಳೆಯರಾಗಲಿ ಪುರುಷರಾಗಲಿ ಮನೆಯಲ್ಲಿ ತಮ್ಮ ಬಿಡುವಿನ ಸಮಯದಲ್ಲಿ ಯಾವುದೇ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಉದ್ಯೋಗ ಮಾಡಬೇಕು ಅಂದರೆ ಖಂಡಿತ ಇವರು ಅದಕ್ಕೆ ಬೇಕಾಗಿರೋ ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ.
ಹೌದು.
ನಿಮ್ಮ ಅಕಾಡೆಮಿಲಿ ಒಂದು ಕೋರ್ಸಸ್ ಯಾವ್ಯಾವ್ದು ಮಾಡ್ತಾ ಇದ್ದೀರಾ ಒಂದು ಉದಾಹರಣೆ ಕೊಡಿ, ಅಂದರೆ ನನಗೊಂದು ವಿವರಗಳನ್ನು ಹೇಳಿ.
ಓಕೆ, ನಮ್ಮ ಸ್ಕಿಲ್ ಅಪ್ ಅಕಾಡೆಮಿನಿ ನಾವು digital marketing, business analytics, SAP, technical ಆಗಿ ಬಂದಾಗ Java, Python, full stack, so ಈ ಥರ ಮತ್ತು spoken English, soft skill training provide ಮಾಡ್ತೀವಿ.
ಈಗ ನೀವು ಹೇಳ್ತಿರೋದೆಲ್ಲ ಕೋರ್ಸಸ್ ನಿಜವಾಗ್ಲೂ ಈಗಿನ ಒಂದು ಅವರು ಮತ್ತೆ ಕಾಲೇಜ್ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗಕ್ಕೆ ಬೇಕೇ ಬೇಕು. ಅದು ಹೇಗಿದೆ ನಿಮ್ಮ ಒಂದು ಫೀಸ್ ಸ್ಟ್ರಕ್ಚರ್ ಇರುತ್ತಲ್ಲ, ಹೇಗಿದೆ
ಫೀಸ್ ಸ್ಟ್ರಕ್ಚರ್ ಹೇಗೆ ಹೇಳ್ಬೋದು ಅಂದರೆ ಮ್ಯಾಮ್, ನಮ್ಮಲ್ಲಿ ಒಂದು ಪಾಕೆಟ್ ಫ್ರೆಂಡ್ಲಿ ಅಮೌಂಟ್ ಇದೆ. ಸೊ ಇವಾಗ ನೀವು ಬ್ಯಾಂಗ್ಳೂರಲ್ಲೆಲ್ಲ ನೋಡಿದ್ದೀರಾ, ಲೈಕ್ 1 ಲ್ಯಾಕ್ ಆ ಥರ ಎಲ್ಲ ಇದೆ. ಸೊ ನಾವು ಆ ಪ್ರೈಸಸ್ ಇಲ್ಲ.
ಆ ಥರ ಎಲ್ಲ?
ಸೊ ಮೈಸೂರಿಯನ್ಸ್ಗೆ ಅಫೋರ್ಡಬಲ್ ಪ್ರೈಸ್ ಆಗಿ ನಾವು ಒಂದು ಪಾಕೆಟ್ ಫ್ರೆಂಡ್ಲಿ ಅಮೌಂಟ್ನ ಇಟ್ಟಿದ್ದೀವಿ.
ಆಮೇಲೆ ಒಟ್ಟಿಗೆ ಫಸ್ಟೇ ಕಟ್ಟಬೇಕಾ ಇಲ್ಲ ಏನಾದ್ರು ಇನ್ಸ್ಟಾಲ್ಮೆಂಟ್ ಆ ಥರ ಒಂದು
ಇಲ್ಲ, ಇನ್ಸ್ಟಾಲ್ಮೆಂಟ್ ಆಪ್ಷನ್ ಇರುತ್ತೆ. ಫಸ್ಟ್ 3-4 ದಿನ ಫ್ರೀ ಆಗಿ ಕ್ಲಾಸಸ್ನ ನೋಡ್ತಾರೆ ಅವ್ರು, ಫಸ್ಟ್ ಕಾನ್ಫಿಡೆನ್ಸ್ ತಗೋತಾರೆ.
ಕಾನ್ಫಿಡೆನ್ಸ್ ಬಂದು
ಅದಾದ್ಮೇಲೆ ಅವರು ಒಂದು ಇನ್ಸ್ಟಾಲ್ಮೆಂಟ್ ಬೇಸಿಸ್ ಮೇಲೆ, ಯಾಕಂದ್ರೆ ಬರ್ಡನ್ ಸ್ಟೂಡೆಂಟ್ಸ್ಗೂ ಬರ್ಡನ್ ಆಗುತ್ತೆ.
ಬರ್ಡನ್ ಆಗಬಾರ್ದು.
ಸೊ ಅದರಿಂದ ಒಂದು ಇನ್ಸ್ಟಾಲ್ಮೆಂಟ್ ಬೇಸಿಸ್ನ ಪ್ರೊವೈಡ್ ಮಾಡ್ತೀವಿ.
ಅಂದರೆ ಈಗ ವಿದ್ಯಾರ್ಥಿಗಳಿಗಂತೂ ನೀವು ಕೆಲಸಕ್ಕೆ ಯಾವುದು ಜಾಬ್ ಓರಿಯೆಂಟೆಡೇ ಮಾಡ್ತಾ ಇದ್ದೀರಾ, ಅದರಿಂದ ಅವರು
ಜಾಬ್ ಓರಿಯೆಂಟೆಡೇ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಹತ್ರ ಟ್ರೈನರ್ಸು ಅಷ್ಟೇ. ಸೊ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಟ್ರೈನರ್ ಹೊಯ್ಸಳ ಅಂತ ಇದ್ದಾರೆ. ಅವರು 7+ years of corporate experience ಇದೆ. ಪ್ಲಸ್ ಅವ್ರು ಇಂಟರ್ನ್ಯಾಷನಲ್ ಟ್ರೈನರ್ ಶರತ್ ಅಂತ ಇದ್ದಾರೆ, ಅವ್ರಿಗೆ 10+ years of experience ಇದೆ. ಸೊ ನಾನು ಯಾಕೆ ಇದನ್ನು ಹೈಲೈಟ್ ಮಾಡ್ತಾ ಇದ್ದೀನಿ ಅಂದರೆ, ಇವಾಗ ಒಂದು ಅಕಾಡೆಮಿಗೆ ಒಂದು ಸ್ಟೂಡೆಂಟ್ ಯಾಕೆ ಬರೋದು? ಅವ್ನು ನೆಕ್ಸ್ಟ್ ಟೆಕ್ ರೆಡಿ ಆಗಬೇಕು ಅಂತ.
ಹೌದು.
ಸೊ ಅದಕ್ಕೋಸ್ಕರ ನಮ್ಮಲ್ಲಿ ಎಲ್ಲ ಟ್ರೈನರ್ಸು ಸಹ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟ್ ಟ್ರೈನರ್ಸ್ ಇರ್ತಾರೆ. ಸೊ ಅವ್ರು ಡೈಲಿ ಅದು ಒಂದು ಪ್ರಾಜೆಕ್ಟಲ್ಲಿ ಡೀಲ್ ಮಾಡ್ತಿರ್ತಾರೆ, ಸೊ ಅಪ್ಡೇಟೆಡ್ ಇರ್ತಾರೆ. ಸೊ ಅದನ್ನ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ತಾರೆ. ಸೊ ಅದರಿಂದ ನಮ್ಮಲ್ಲಿ ಇರೋ ಟ್ರೈನರ್ಸ್ ಎಲ್ಲರೂ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟ್ ಮತ್ತೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಟ್ರೈನರ್ಸ್ ಆಗಿದ್ದಾರೆ.
ನೀವೀಗ ಈ ಒಂದು ಟೆಕ್ನಿಕಲ್ ನಾನ್ ಟೆಕ್ನಿಕಲ್ ಬಿಟ್ಟು ಬೇರೆ ಇನ್ಯಾವುದಾದ್ರು ಕೋರ್ಸ್ ಮಾಡ್ತಿದ್ದೀರಾ? ಅಂದರೆ ಸ್ಪೋಕನ್ ಇಂಗ್ಲೀಷ್ ಆ ಥರ ಏನಾದ್ರು?
ಹಾ, ನಮ್ಮಲ್ಲಿ ಸಾಫ್ಟ್ skill ಟ್ರೈನಿಂಗ್ ಇದೆ, ಸ್ಪೋಕನ್ ಇಂಗ್ಲಿಷ್ ಟ್ರೈನಿಂಗ್ ಇದೆ. ಸೊ ಅದಕ್ಕೂ ಅಷ್ಟೇ ನಾವು ಕಾರ್ಪೊರೇಟ್ ಸರ್ಟಿಫೈಡ್ ಟ್ರೈನರ್ಸ್ನ ಇಟ್ಕೊಂಡಿದೀವಿ. ಸೊ ಅವರು ಕೆನಸ್ಕಾನ ಕಂಪ್ನಿಲಿ 7 ಇಯರ್ಸ್ ವರ್ಕ್ ಮಾಡಿದ್ರು. ಸೊ ಅವರು ಬಂದು ಸಾಫ್ಟ್ skill ಮತ್ತೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ನ ತಗೋತಾರೆ.
ಆಯಿತು. ಈಗ ನೀವು ಯಾರು ಅಂದರೆ ವಿದ್ಯಾರ್ಥಿಗಳಿಗೆ ಅವರ ಕೆಲಸಕ್ಕೆ ಹೋಗೋದಕ್ಕೆ ಬೇಕಾದ ಒಂದು ಕೋರ್ಸಸ್ನ ನೀವು ಮಾಡಿಸ್ತಾ ಇದ್ದೀರಾ ಅಲ್ವಾ?
ಹ್ಮ್ ಹ್ಮ್
ಅದ್ರ ಜೊತೆಗೆ ಮತ್ತೆ ಏನಾದರೂ ಅವ್ರಿಗೆ ಕೆಲಸಕ್ಕೆ ಸೇರೋ ಥರ, ಅಂದರೆ HR ಅವರು ಈ ಥರ ನೀವೇ ಏನಾದ್ರು ಕೆಲಸಕ್ಕೆ ಹೋಗೋ ಥರ ಏನಾದ್ರು ಅವ್ರಿಗೆ ಕೋರ್ಸಸ್ಸು ಅಥವಾ ಯಾರ ಜೊತೆ ಟೈಅಪ್ ಆಗಿ ಅವ್ರಿಗೆ ಕೆಲಸ ಕೊಡಿಸೋದು ಏನಾದ್ರು ಮಾಡ್ತಾ ಇದ್ದೀರಾ?
ಹ್ಮ್ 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 ಹಾ, ಲೈಕ್ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಅಂದಾಗ ನಾವು ಯಾರಿಗೂ 100% ಪ್ಲೇಸ್ಮೆಂಟ್ ಗ್ಯಾರಂಟಿ ಅಂತ ನಾವು ಹೇಳಲ್ಲ. ಯಾಕಂತಂದ್ರೆ ಯಾವ ಇನ್ಸ್ಟಿಟ್ಯೂಟ್ 100% ಪ್ರಾಮಿಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸ್ಟೂಡೆಂಟ್ ಆ ಇಂಟರ್ವ್ಯೂನ ಕ್ರ್ಯಾಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಏನು ಹೇಳ್ತೀವಿ, 100% ಇಂಟರ್ವ್ಯೂ ಗ್ಯಾರಂಟಿ ಅಂತ ಹೇಳ್ತೀವಿ. ಸೊ ಡಿಜಿಟಲ್ ಮಾರ್ಕೆಟಿಂಗ್ ಬಂದಾಗ 100% ಇಂಟರ್ವ್ಯೂ ಗ್ಯಾರಂಟಿ ಅಂತ ಹೇಳ್ತೀವಿ.
ನೀವು ಇಂಟರ್ವ್ಯೂ ರೆಡಿ ಮಾಡಿಸ್ತೀರಾ?
ಹಾ, ಇಂಟರ್ವ್ಯೂ ಕಂಪ್ನಿಗಳ ಜೊತೆ ಮಾತಾಡಿ ನಮ್ಮ ಹತ್ರ ಟೈಅಪ್ಸ್ ಇದೆ. ಸೊ ಟೈಅಪ್ಸ್ ಇದೆ, ಅದ್ರ ಮೂಲಕ ಅವ್ರಿಗೆ ಇಂಟರ್ವ್ಯೂಸ್ನ ಅರೇಂಜ್ ಮಾಡ್ಕೊಡ್ತೀವಿ.
ಅವರು ಅದರಲ್ಲಿ ಪ್ರತಿಭೆ ಇದ್ರೆ ಆಯ್ಕೆ ಆಗ್ತಾರೆ
ಬಟ್ ಅದರಲ್ಲಿ ಅವರು ಇದು ಮಾಡಿ ಅವ್ರು ತಗೋಬೇಕಾಗತ್ತೆ. ಬಟ್ ಟೆಕ್ನಿಕಲ್ ಕೋರ್ಸಸ್ ಬಂದಾಗ ನಿಮಗೆ ಗೊತ್ತು, ಜಾಬ್ ಮಾರ್ಕೆಟ್ ಕಷ್ಟ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿ ಇಂಟರ್ವ್ಯೂ ಅಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಸೊ ಓಪನಿಂಗ್ಸ್ ಹೇಳ್ತೀವಿ, ಅವ್ರು ಹೋಗಿ ಅಲ್ಲಿ ಟ್ರೈ ಮಾಡಿ ಜಾಬ್ನ ತಗೋಬೇಕು. ಸೊ ಏನಂದ್ರೆ ಮ್ಯಾಮ್, ಇವಾಗ ಎಲ್ಲ ಡಿಗ್ರಿ, ಮಾಸ್ಟರ್ ಡಿಗ್ರಿಯಿಂದ ಕೋಟ್ ಲಕ್ಷಾಂತರ ಜನ ಸ್ಟೂಡೆಂಟ್ಸ್ ಆಚೆ ಬರ್ತಿದ್ದಾರೆ.
ಮತ್ತು
So what special they are? ಏನಕ್ಕೆ ಕಂಪ್ನಿ ಅವ್ರನ್ನ ಹೈಯರ್ ಮಾಡಬೇಕು ಅಂತಂದ್ರೆ ಅವರಲ್ಲಿ ಒಂದು skill ಸೆಟ್ ಇರಬೇಕು. ಸೊ ಇಲ್ಲಿ ನಮ್ಮ ಹತ್ರ ಬಂದು ಜಾಯ್ನ್ ಆದಾಗ ಅವ್ರೊಂದು ಸ್ವಲ್ಪ ready product to the company. So ಅವ್ರಿಗೊಂದು skill ಸೆಟ್ ಕೊಟ್ಟಾಗ ಅವರು ಇಲ್ಲಿ ನಮ್ದು ಈ ಥರ ಇದೆ ಟೆಕ್ನಾಲಜಿ, ಯೂಸ್ ಮಾಡ್ಕೊಂಡು ಮಾಡು ಅಂದಾಗ he'll be ready to do that. So ಏನೂ ಗೊತ್ತಿಲ್ಲದೆ ಇರೋನ್ಗೆ ಫಸ್ಟಿಂದ ಟ್ರೈನ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಎಲ್ಲ IT ಕಂಪ್ನಿಲೂ ಒಂದು ಕೋರ್ಸ್ ಸರ್ಟಿಫಿಕೇಶನ್ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಸೊ ಇವಾಗ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಲಿ, ಯಾರೇ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೂ ಅವ್ರ ಹತ್ರ ಯಾವ್ದಾದ್ರು ಒಂದು ಎಕ್ಸ್ಟ್ರಾ ಸರ್ಟಿಫಿಕೇಶನ್ ಇದ್ರೆ ಮಾತ್ರ ಅವ್ರ ಇಂಟರ್ವ್ಯೂಗೆ ಕ್ವಾಲಿಫೈ ಆಗ್ತಾರೆ.
ಅಂತ ಒಂದು ಕೋರ್ಸ್ಗಳನ್ನ ನೀವು ಮಾಡಿಸ್ತಾ ಇದ್ದೀರಾ.
ಅಂತ ಒಂದು ಕೋರ್ಸ್, ಒಂದು ಸ್ಟೂಡೆಂಟ್ ಕೆರಿಯರ್ ಬಿಲ್ಡ್ ಆಗಬೇಕು ಅನ್ನೋ ಕೋರ್ಸನ್ನ ನಾವು ಮಾಡ್ಕೊಡ್ತಾ ಇದೀವಿ.
ಈಗ ಮೋದಿಯವರೇ ಒಂದ್ಸರಿ ಹೇಳಿದಾಗೆ ಯಾವಾಗಲೂ ವೃತ್ತಿಗೆ ಕೇವಲ ಅವರ ಒಂದು ಶಿಕ್ಷಣ ಅಲ್ಲ, ಅವರಿಗೆ ಕೌಶಲ್ಯ ಇದ್ದರೆ ಮಾತ್ರ, ಅಂದರೆ ಕೌಶಲ್ಯಾಧಾರಿತ ಸಂಪನ್ಮೂಲ ಬೇಕು ನಮಗೆ, ನಮ್ಮ ಯುವಕರು ಕೌಶಲ್ಯವನ್ನು ಪಡ್ಕೊಳ್ಳೇಬೇಕು ಅಂತ ಅವರು ಒಂದ್ಸರಿ ಸಂದರ್ಶನದಲ್ಲಿ ಹೇಳಿದ್ದಾರೆ. ಅದರಿಂದ ಈಗ ಇವ್ರು ಹೇಳ್ತಿರೋದು ಕೌಶಲ್ಯ ಯಾವುದು ಬೇಕು ಒಂದು ವೃತ್ತಿಗೆ ಅದನ್ನು ಇವರು ಕೊಡ್ತಾ ಇದ್ದಾರೆ. ಆ ಒಂದು ಉಪಯೋಗನ ನಮ್ಮ Mysuru ಇನಲ್ಲಿರುವ ಒಂದು ವಿದ್ಯಾರ್ಥಿ ಸಮೂಹ ಅಥವಾ ಈಗ ತಾನೇ ಪದವಿ ಮುಗಿಸಿ ಬರ್ತಾ ಇರೋರು ಮಾಡ್ಕೋಬೋದು, ಬಳಸ್ಕೋಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಮ್ಯಾಮ್, ಇವರು ಹೊಯ್ಸಳ ಅಂತ.
ನಮಸ್ತೆ.
ನಾವು OYO ಅಂತ ಕರಿತೀವಿ.
Hi, namaste.
So he's corporate trainer, international certified trainer. So ಇವರು ನಮಗಿಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು soft skill training, spoken English ಕ್ಲಾಸಸ್ನ handle ಮಾಡ್ತಾರೆ.
ನಮಸ್ಕಾರ ಹೊಯ್ಸಳ ಅವರೇ, ನೀವು ಎಲ್ಲಿಂದ ಬಂದಿರೋದು? ಅಂದರೆ ನಿಮ್ಮ ನೇಟಿವ್ ಯಾವುದು?
I'm actually basically from Hunsur and I have been staying in Mysore for almost 8 years now.
ನಿಮ್ಮ education, ನಿಮ್ಮ ಕ್ವಾಲಿಫಿಕೇಷನ್ ಏನು sir?
I have done my master's in English language and literature, and I'm also certified trainer from TESOL Canada. And I have been teaching English for almost 8 years now, and I have been teaching digital marketing from almost 2 years.
ನಿಮಗೆ ಇವ್ರ ಹತ್ರ ಕೆಲಸ ಮಾಡ್ತಿದ್ದೀರಲ್ಲ, ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
Yeah, I'm really happy because it's very friendly environment and even students are really good here. And the kind of ambience what they have for the students, it's really, really good.
ಮತ್ತು ಇವರು ನಿಮ್ಮ ತೇಜಸ್ ಅವರು, ಸೌಂದರ್ಯ ಮೇಡಮ್ ಅವರು, ಮತ್ತು ನಿಮ್ಮ ಒಂದು ಹೇಗಿದೆ ನಿಮ್ಮೆಲ್ಲರ ಒಂದು ಅಂದರೆ ಒಂದು ವರ್ಕ್ ಅಟ್ಮಾಸ್ಫಿಯರಲ್ಲಿ ನೀವು ಮೂರು ಜನ ಒಂದು ಚೆನ್ನಾಗಿದ್ದರೆ ಕೊಲಾಬ್ರೇಟ್ ಆದ ಬೇರೆಯವ್ರ ಜೊತೆ ಚೆನ್ನಾಗಿ ಮಾತಾಡ್ಬೋದು, ಮತ್ತು ಅವ್ರಿಗೆ ಚೆನ್ನಾಗಿ ನೀವು ಟ್ರೈನಿಂಗ್ ಕೊಡ್ಬೋದು ಅಲ್ವಾ?
Yeah.
Students ಜೊತೆ ಹೇಗಿದೆ ನಿಮ್ಮ contact?
It's really good. As I told you, the students are really friendly and both of them are also really friendly. And we do have a very friendly environment as well again. And we have a flexible timing. So we don't have exactly like, you have to log in at this time, log out at this time. So we do have a lot of flexible timing. That what makes our workspace much more easier for us to work better. And also the friendly environment makes us to have that good relationship for a longer run.
ಅಂದರೆ ಈಗ ಹೊಯ್ಸಳ ಅವ್ರು ಹೇಳ್ತಿರೋದು, ಅವ್ರಿಗೆ ಇಲ್ಲಿ ಸೌಂದರ್ಯ ಮತ್ತು ತೇಜಸ್ ಅವರು ಒಳ್ಳೆಯ ಒಂದು ಸಹಕಾರ ಕೊಡ್ತಾ ಇರೋದ್ರಿಂದ ಅವರೂ ಉತ್ತಮವಾಗಿ ಅವರ ಒಂದು ವೃತ್ತಿನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವ್ರಿಗೆ ಇಲ್ಲಿ ಒಂದು ತೃಪ್ತಿ ಇದೆ, ಈ ಒಂದು ಪರಿಸರ ಚೆನ್ನಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಅವರ ಕೈಲಾದಷ್ಟು ಉತ್ತಮವಾದ ಒಂದು ಕೌಶಲ್ಯನ ಕೊಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇವರು ದೀಕ್ಷಿತಾ ಅಂತ ನಮ್ಮ ಸ್ಟೂಡೆಂಟು. ಸೊ ಇವರು ಬೇಸಿಕಲಿ ಮಂಗಳೂರಿಂದ ಬಂದಿದ್ದಾರೆ ಇಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಕಲಿಯೋಕ್ಕೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ನೀವು ಕೇಳ್ಬೋದು.
ದೀಕ್ಷಿತಾ, ನಿಮಗೆ ಇಲ್ಲಿ ಅಕಾಡೆಮಿಲಿ ನೀವು ಈಗ ಡಿಜಿಟಲ್ ಮಾರ್ಕೆಟಿಂಗ್ ಕಲಿಯಕ್ಕೆ ಬಂದಿದ್ದೀರಲ್ವಾ, ನಿಮಗೆ ಏನು ಅಂದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಳಿ.
ಹೌದು.
ನಿಮಗೆ ಖುಷಿ ಆಗಿದೆಯಾ, ಪರವಾಗಿಲ್ಲ ಕಲಿತಿದ್ದೀನಿ ಅನಿಸುತ್ತಾ?
ಹಾಂ, ಪರವಾಗಿಲ್ಲ, ಕಲಿತಿದ್ದೀನಿ, ಖುಷಿಯಾಗಿದೆ. ಆ್ಯಕ್ಚುಲಿ ಮ್ಯಾಂಗ್ಳೂರಿಂದ ಬಂದಿದ್ದು, ಅಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಇರಲಿಲ್ಲ. ಸೊ Mysuru ಲ್ಲಿ ಒಂದು,
ಸೊ ನೀವು ಮಂಗಳೂರಿಂದ ಬಂದು Mysuru ಲ್ಲಿ ಕಲಿತಾ ಇದ್ದೀರಾ?
ಹೌದು, ಅಂದರೆ ಒಂದು ಬೆಸ್ಟ್ ಅಕಾಡೆಮಿ ಯಾವುದಾದ್ರೂ ಕೋರ್ಸ್ ಕಲಿಯೋಕ್ಕೆ ನೋಡುವಾಗ ಸ್ಕಿಲ್ ಅಪ್ ಅಕಾಡೆಮಿ ಬಂದಿದ್ದು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ನರ್ವಸ್ ಇತ್ತು, ಅಂದರೆ ಹೇಗೆ ಏನು ಅಂತ. ಬಟ್ ಹೋಗ್ತಾ ಹೋಗ್ತಾ ಎಲ್ಲ ಫ್ರೆಂಡ್ಲಿ ಆಗಿದ್ದಾರೆ ಇಲ್ಲಿ. ಅಂದರೆ ಟ್ರೈನರು ಅಷ್ಟೇ ಚೆನ್ನಾಗೆಲ್ಲ ಹೇಳ್ಕೊಡ್ತಾರೆ, ಅರ್ಥ ಆಗುತ್ತೆ. ಆ್ಯಂಡ್ ಡೌಟ್ಸ್ ಇದ್ದರೂ ಎಷ್ಟು ಸತಿ ಬೇಕಾದರೂ ಕೇಳ್ಬೋದು, ಎಲ್ಲ ಕ್ಲಾರಿಫೈ ಮಾಡಿ ಕೊಡ್ತಾರೆ. ಆ್ಯಂಡ್ ನಾನು BCA ಮಾಡಿದ್ದು.
ನೀವೇನು ಓದಿರೋದು? BCA ಮಾಡಿ ಈಗ ಇಲ್ಲಿ ಕಲಿತಾ ಇದ್ದೀರಾ.
ಹ್ಞೂ ಹ್ಞೂ
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಹಾಗಾದರೆ?
ಹೌದು, ಇದೆ. ಹಾಂ.
ಓಕೆ, ಇವರು ಹೇಮಾ ವಿಜಯ್ ಅಂತ. ಸೊ ಇವರು 45 years of ಏಜ್ ಇವಾಗ.
ನಮಸ್ತೆ.
ಸೊ ಅವರು ಇಲ್ಲಿ ನಮ್ಮಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಕಲಿಯಕ್ಕೆ ಬಂದರು. ಪ್ಲಸ್ ಅವ್ರು ನಮ್ಮ ಜೊತೆ ಅಸೋಸಿಯೇಟು ಆಗಿದ್ದಾರೆ. ಲೈಕ್ ನಮ್ಮದು ಪ್ಲೇಸ್ಮೆಂಟ್ ಆಫೀಸರ್ ಆಗಿ ಇವರು HR ಕಂಪ್ನಿಲಿ ಲೈಕ್ 12 years of experience ಇದೆ ಅವ್ರಿಗೆ. ಸೊ ಅವರು ನಮ್ಮಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತ್ಕೊಂಡು ಹಾಗೆ ಪ್ಲೇಸ್ಮೆಂಟ್ ಸಪೋರ್ಟು ಮಾಡ್ತಾ ಇದ್ದಾರೆ.
ನಮಸ್ಕಾರ ಮೇಡಮ್.
ನಮಸ್ಕಾರ ಮ್ಯಾಮ್, ಹೇಳಿ.
ನೀವು ಎಲ್ಲಿಂದ ಬಂದಿರೋದು? ಅಂದರೆ ಈ ಯಾವ ಊರಿಂದ ಬಂದಿರೋದು?
ನಾನು ಬ್ಯಾಂಗ್ಳೂರಿಂದ.
ಬೆಂಗಳೂರಿಂದ.
ಹೌದು, ಬಟ್ ಈಗ Mysuru ಲ್ಲಿದ್ದೀನಿ.
ಈಗ Mysuru ಲ್ಲಿ ಇದ್ದೀರಾ? ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಕಲಿಯೋಕ್ಕೆ ಬಂದಿದ್ದೀರಾ ಅಲ್ವಾ, ನಿಮ್ಮ ಒಂದು ಅನುಭವ ಹೇಗಿದೆ?
ಹೌದು.
ಇವರು ಹೇಗೆ ಹೇಳ್ಕೊಡ್ತಾ ಇದ್ದಾರೆ ನಿಮಗೆ? ನಿಮಗೆ ತೃಪ್ತಿ ಇದೆಯಾ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಯಾ, ವೆರಿ ಮಚ್ ಸ್ಯಾಟಿಸ್ಫೈಡ್ ಅಂತೀನಿ ನಾನು. Because ಈಗ ಎಲ್ಲ ಫೀಲ್ಡಲ್ಲೂ ಬಂದುಬಿಟ್ಟು ಮ್ಯಾಮ್, ಈಗ ಡಿಜಿಟಲ್ ಮಾರ್ಕೆಟಿಂಗ್ ಬಂದಿದೆ. ಸೊ ಈ ಫೀಲ್ಡು ಆ ಫೀಲ್ಡು ಅಂತ ಇಲ್ಲದೆ ಹೋದರೆ ಎಲ್ಲ ಫೀಲ್ಡ್ಗೂ ಬಂದಿದೆ. ಸೊ ಅದಕ್ಕೆ ನಾನು ನನ್ನನ್ನು ಅಪ್ಸ್ಕಿಲ್ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. And they are doing wonderful job, wonderful job. ಮತ್ತು ಅವರು ಇಂಟರ್ನ್ಶಿಪ್ ಕೊಡಿಸ್ತಾರೆ ನಮಗೆ. So I am in the last phase of my course. So ಮುಗಿಸ್ತಾ ಇದ್ದೀನಿ ನಾನು ಕೋರ್ಸ್ನ. I am very happy with their mentors. ಮತ್ತು ಸಿಟಿ ಸೆಂಟ್ರಲ್ಲಿದೆ ನಮಗಿದು. So it's easy for us to come. So ನನಗೆ ತೃಪ್ತಿ ಇದೆ.
So age is just a number ಅಂತ she has proved it.
Yes, I am actually 45, but still ನನಗೆ ಕಲಿಯೋದು ಅನ್ನೋದು ಬಂದ್ಬಿಟ್ಟು ನಂಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಅಂದರೆ
So it's age is just numbers ಅಷ್ಟೇ.
ಓಕೆ. ಸೊ ಈಗ ವಿದ್ಯಾರ್ಥಿಗಳಿಗೆ ಅಲ್ಲ, ಗೃಹಿಣಿಯರಿಗಿರ್ಬೋದು ಮತ್ತು ಬೇರೆ ಯಾರಿಗೆ ಬೇಕಾದರೂ ಜನರಲ್ ಆಗಿ ಕೋರ್ಸ್ ಮಾಡ್ತಿದ್ದಾರೆ, ಅದರ ಉಪಯೋಗನ ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ರು. Thanks, ವಂದನೆಗಳು.
Thank you so much, ma'am. Thank you so much, ma'am.
ಮತ್ತು ಇನ್ನೇನಾದರೂ ನಿಮ್ಮ ಒಂದು ನಿಮ್ಮ ಈ ಮುಂದಿನ ಒಂದು ಪ್ರಾಜೆಕ್ಟ್ಸು, ಈಗ ನೆಕ್ಸ್ಟ್ ಏನಾದ್ರು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇದ್ದರೆ ಅದ್ರ ಬಗ್ಗೆ ಹೇಳಿ ಸೌಂದರ್ಯ.
ಇವಾಗ ನೀವು ನೋಡ್ತಿರಂಗೆ ಎಲ್ಲ AI integrated courses ಆಗ್ತಾ ಇದೆ. ಸೊ ಎಲ್ಲಾ ಕಡೆ ನೀವು AI ಅಂತ ಕೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ. AI ಇರಲೇಬೇಕು. AI ಅಂದರೆ ಏನು ಅಂತ ಜನರಿಗೆ ತುಂಬ ಕುತೂಹಲ ಇದೆ.
so ಅದು ಕುತೂಹಲ ಇದೆ.
ಹೌದು,
ಸೊ ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಮಂತ್ ಅಲ್ಲಿ ಒಂದು AI integrated courses ನ ಲಾಂಚ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. So not only offline market, online market ಅಲ್ಲೂ ಕ್ಯಾಪ್ಚರ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಆನ್ಲೈನ್ ಕೋರ್ಸಸ್ಸು ಮಾಡ್ತೀರಾ?
ಆನ್ಲೈನ್ ಕೋರ್ಸಸ್ ಮಾಡ್ತೀವಿ. ಸೊ ಕಂಪ್ಲೀಟ್ AI use ಮಾಡಿಕೊಂಡು ಹೇಗೆ ವರ್ಕ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ.
AI use ಮಾಡಿಕೊಂಡು ಅಂದರೆ ಬೇರೆ ಕಂಪನಿ ಓರಿಯೆಂಟೆಡ್ ಇಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ಥರ
ಸಿ, ಎಲ್ಲರೂ ಏನ್ ಅನ್ಕೋತಿದ್ರೆ AI is replacing the human. AI can not replace the human. AI use ಮಾಡ್ಕೊಂಡು ನಿಮ್ ಕೆಲಸನ ಎಷ್ಟು ಎಫೆಕ್ಟಿವ್ ಆಗಿ ಮಾಡ್ಬೋದು ಅನ್ನೋದನ್ನ ಕಲಿತೀರಾ. ಸೊ ಇವಾಗ 100% ಎಫೆಕ್ಟ್ ನೀವು ಬೇಡ, 80% ನೀವು ಮಾಡಿದ್ರೆ ಇನ್ 20% AI ಟೂಲ್ಸ್ನ use ಮಾಡ್ಕೊಂಡು ಹೇಗೆ ಕೆಲಸ ಮಾಡೋದು, ನಿಮ್ಮ ಕೆಲಸನ ಹೇಗೆ ಈಸಿಯಾಗಿ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತಾರೆ.
ಕೆಲಸ? ಅಂದರೆ ನೀವೀಗ AI use ಮಾಡಿಕೊಂಡು ಈಗ ಬರೀ ವಿದ್ಯಾರ್ಥಿಗಳಿಗೋಸ್ಕರ ಕೋರ್ಸ್ ಮಾಡ್ತೀರಾ ಇಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ಥರ ಜನರಲೈಸ್ಡ್ ಜನರಲ್ಲಾಗಿ ಎಲ್ರಿಗೂ?
ಇಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೂ ಅವರು ಎಲ್ಲ ಡಿಗ್ರಿ ಎಲ್ಲರಿಗೂ ಆಗೋ ಥರ ಒಂದು AI ಕೋರ್ಸ್ನ ಲಾಂಚ್ ಮಾಡಬೇಕು ಅಂತ ವರ್ಕ್ ಮಾಡ್ತಾ ಇದೀವಿ ಅದ್ರ ಮೇಲೆ.
ಎಲ್ಲ ಒಳ್ಳೆ ಪ್ರಾಜೆಕ್ಟು.
ಸೊ ಏನು ಮಾರ್ಕೆಟಲ್ಲಿ ಏನು ಬೇಕು ಜನಕ್ಕೆ, ಸೊ ಅದ್ರ ಮೇಲೆ ವರ್ಕ್ ಮಾಡೋಣ ಅಂತ ನಾವು ಇದು ಮಾಡ್ತಾ ಇದೀವಿ. ಆಮೇಲೆ ನಮ್ಮಲ್ಲಿ ನೀವು ಯಾವುದೇ ಇನ್ಸ್ಟಿಟ್ಯೂಟ್ಗೆ ಹೋದ್ರೂ ಒಂದು ಡೆಮೋ ಕೊಡ್ತಾರೆ, ಡೈರೆಕ್ಟ್ ಅಡ್ಮಿಷನ್ ಮಾಡ್ಕೋತಾರೆ. ಬಟ್ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವು ಆ ಥರ ಪ್ರೊಸೆಸ್ಸೇ ಇಟ್ಟಿಲ್ಲ. ಯಾವುದೇ ಒಂದು ಕ್ಯಾಂಡಿಡೇಟ್ ಬಂದ್ರು ಇವಾಗ ಅವ್ನಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ, ಬಿಸ್ನೆಸ್ ಅನಾಲಿಟಿಕ್ಸ್ ಆಗಲಿ, ಅವ್ನಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಅಣ್ಣ ತಮ್ಮ ಹೇಳಿರ್ತಾನೆ, ನನಗೆ ಅಲ್ಲಿ ಕೆಲಸ ಸಿಕ್ತು ಮಾಡು, ಅದ್ರ ಮೂಲಕ ಬಂದಿರ್ತಾರೆ.
ಹೌದು,
ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಎಲ್ಲ ವಿದ್ಯಾರ್ಥಿಗಳಿಗೂ 3-4 ದಿನ ಫ್ರೀಯಾಗಿ ಕ್ಲಾಸಸ್ ಕೊಡ್ತೀನಿ. ನಾನು ಡೆಮೋ ಕೊಡಲ್ಲ, ಫ್ರೀಯಾಗಿ ಅವ್ರನ್ನ ಕ್ಲಾಸಲ್ಲಿ ಕೂರಿಸ್ತೀನಿ. ಅವ್ರು ಎಕ್ಸ್ಪೀರಿಯನ್ಸ್ ಮಾಡಲಿ, ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬರಬೇಕು, ಎಸ್ ನಾನು ಈ ಕೋರ್ಸ್ ತಗೋತೀನಿ, ಈ ಕೋರ್ಸ್ ತಗೊಂಡ್ರೆ ನನ್ನ ಕೆರಿಯರ್ಗೆ ಹೆಲ್ಪ್ ಆಗುತ್ತೆ ಅಂತ ಅವ್ರಿಗೆ ಅನ್ನಿಸ್ಬೇಕು, ಕಾನ್ಫಿಡೆನ್ಸ್ ಬರಬೇಕು.
ಕಾನ್ಫಿಡೆನ್ಸ್ ಬರ್ಬೇಕು.
ಯಾಕಂದ್ರೆ ತಗೊಳ್ಳೋದು ನಾಳೆ ನಂಗೆ ಇಷ್ಟ ಆಗಲಿಲ್ಲ ಅನ್ನೋದು ಆ ಥರ ಆಗೋದು ಬೇಡ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಪ್ರತಿಯೊಂದು ವಿದ್ಯಾರ್ಥಿಗೂ 3ರಿಂದ 4 ಫ್ರೀಯಾಗಿ ಕ್ಲಾಸಸ್ ಕೊಡ್ತೀವಿ. ಅವ್ರು ಎಕ್ಸ್ಪೀರಿಯನ್ಸ್ ಮಾಡಲಿ, ಅವ್ರು ಕಾನ್ಫಿಡೆಂಟ್ ಆಗಿ yes, this course will help my career ಅಂತ ಅವ್ರಿಗೆ ಅನ್ಸಿದ ಮೇಲೆ ನಾವು ಅವ್ರ ಅಡ್ಮಿಷನ್ನ ಪ್ಲಾನ್ ಮಾಡ್ತಾ ಇದೀವಿ.
ಇದು ನೋಡಿ ತುಂಬ ಚೆನ್ನಾಗಿದೆ. ಯಾಕೆಂದರೆ 3 ದಿನ 4 ದಿನ ಉಚಿತವಾಗಿ ನಾನು ತಿಳಿದಂಗೆ ಯಾರೂ ಕೊಡಲ್ಲ. ಇವರ ಅಕಾಡೆಮಿಯಲ್ಲಿ ನಿಮಗೆ 3 ದಿನ ಟ್ರೈನಿಂಗ್ ಕೊಟ್ಟು ನಿಮಗೆ ಅದರಿಂದ ತೃಪ್ತಿ ಆದರೆ ನೀವು ಬಂದು ಸೇರ್ಕೊಳ್ಳಿ ಅಂತ ಒಂದು ಅವಕಾಶ ಕೊಟ್ಟಿದ್ದಾರೆ.
ಸೊ ಯಾಕಂದ್ರೆ ನಮಗೂ ಇವಾಗ ಆ ಸ್ಟೂಡೆಂಟ್ಸ್ಗೆ ಅದು ಏನು ಓದ್ತಾ ಇದೀವಿ, ಯಾಕಂದ್ರೆ this is something career. Degree ತನಕ ಅಪ್ಪ ಅಮ್ಮ ಹೇಳಿದ್ರು, ಓದಿದ್ರು, ಮಾಡಿದ್ರು.
ಹೌದು.
ಅಟ್ಲೀಸ್ಟ್ ಕೆರಿಯರು ಸ್ಟೂಡೆಂಟ್ಸ್ಗೆ ಏನು ಇಷ್ಟ ಅದನ್ನ ಮಾಡ್ಲಿ ಅನ್ನೋ ಫೋಕಸ್ ಮೇಲೆ ನಾವು ಮಾಡ್ತಾ ಇದೀವಿ.
ಈಗ ನಿಮಗೆ ಇಷ್ಟು 4 ವರ್ಷದಿಂದ ಮಾಡ್ತಿದ್ದೀರಾ ಸೌಂದರ್ಯ ನೀವು. ಈಗ ನಿಮಗೆ ಯಾವತ್ತಾದರೂ ಅಯ್ಯೋ ನಾನು ಇದು ತಪ್ಪು ಮಾಡಿದೆ, ನಾನು ಕೆಲಸಕ್ಕೆ ಹೋಗಬೇಕಿತ್ತು, ಇದು ಯಾಕೆ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ ಅಂತ ಏನಾದ್ರು ಬೇಜಾರಾಗಿದೆಯೋ ಅಥವಾ ಮನಸ್ಸಿಗೆ ನೋವಾಗೋ ಸಂದರ್ಭ ಹಾಗೇನೆ?
ನಿಜವಾಗ್ಲೂ ಹೇಳಬೇಕು ಅಂದ್ರೆ ಸುಮಾರು ಸತಿ ಆಗುತ್ತೆ. ಯಾಕಂದ್ರೆ ಬಿಸ್ನೆಸ್ ಓನರ್ಸ್ಗೆ ಏನಂದ್ರೆ ಎಂಪ್ಲಾಯಿ ಅಂದ್ರೆ ಎವ್ರಿ ಮಂತ್ ಏನೋ ಒಂದು ಸೆಟಲ್ ಅಮೌಂಟ್ ಬರುತ್ತೆ, ಏನೋ ಅಮೌಂಟ್ ಅಂತಾನೆ ಅಲ್ಲ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಹೌದು.
ಸೊ ನಾವು ಈ ಕಡೆ ಬಿಸ್ನೆಸ್ನು ಮ್ಯಾನೇಜ್ ಮಾಡಿ ಮನೆನೂ ಮ್ಯಾನೇಜ್ ಮಾಡೋದು, ಆಮೇಲೆ ಜನಗಳು ಬಿಸ್ನೆಸ್ ಅಂದಾಗ ಓಕೆ ಇವಳು ಹೆಂಗ್ ಮಾಡ್ತಾಳೆ, ಇವಳ ಕೈಲಿ ಆಗುತ್ತಾ, ಸುಮಾರು ಚಾಲೆಂಜಸ್ಗಳು ಬಂತು.
ಹ್ಞೂ
ಕೊರೋನಾ ಓಡ್ತಾ ಇತ್ತು, ಅದಾದ್ಮೇಲೆ ನಾವಿಬ್ರು ಒಟ್ಟಿಗೆ ಸೇರೋದು, ಒಟ್ಟಿಗೆ ಮದ್ವೆ ಆದ್ಮೇಲೆ ತಿರ್ಗಾ ನಾವಿಬ್ರು ಇನ್ಸ್ಟಿಟ್ಯೂಟ್ ನಡೆಸ್ಬೇಕಾದ್ರೆ ನಮಗೆ ಬೇರೆ ಬೇರೆ ಥರ ಚಾಲೆಂಜಸ್ ಬಂತು. ಸೊ ಅವಾಗ ಅನ್ನಿಸ್ತು, ಬೇಕಾ ನಮ್ಗೆ ಫೀಲ್ಡು, ಬೇಡ, ನಾವು ಯಾವ್ದಾರ ಒಂದು ಕೆಲ್ಸಕ್ಕೆ ಕೊಟ್ಟೋಗೋಣ, ದುಡಿಬೋದು.
ಅಂದರೆ ನೀವೇ ಕೆಲ್ಸಕ್ಕೆ ಹೋದ್ರೆ ಲಕ್ಷಾಂತರ ರೂಪಾಯಿ ದುಡಿಬೋದು.
ಬಟ್ ನನಗೆ ನಾನು ಚಿಕ್ಕವಳಿದ್ದಾಗಿಂದನೂ ನನಗೆ ತುಂಬ ಆಸೆ, ಒಂದು ಸೆಮಿನಾರ್ ಮಾಡಬೇಕು, ಒಂದು ನಾನೇ ಒಂದು ಆಂಟ್ರಪ್ರಿನರ್ಶಿಪ್ ಇರಬೇಕು ಅಂತ ನಂಗೆ ತುಂಬ ಆಸೆ ಇತ್ತು.
ಪ್ಯಾಷನ್.
ಸೊ ಇವ್ರ ಪ್ರೊಫೈಲ್ ಬಂದಾಗ ನಾನು ಇಷ್ಟ ಆಗಿದ್ದು, okay, I can again start my career as a entrepreneur ಅನ್ನೋ ಒಂದು ಗೋಲಲ್ಲೇ ನಾನು ಶುರು ಮಾಡಿದ್ದು.
ಅಂದರೆ ನೀವು ಮದುವೆ ಆದಾಗ ಕಂಡೀಷನ್ ಹಾಕಿದ್ದೀರಾ ಅನ್ಸುತ್ತೆ ತೇಜಸ್ಗೆ.
ಆ್ಯಂಡ್ ನಾನು ಹೇಳಿದ್ವಿ, ಲೈಕ್ ಅವ್ರದ್ದು ಬಿಸ್ನೆಸ್ ಆಗಿರೋದ್ರಿಂದ we were open. Like ನಾನು ಅವಾಗಲೇ ಹೇಳಿದೆ, so I am very interested in doing all this business, so ನನಗೂ I will be a part of it ಅಂತ ನಾನು ಹೇಳಿದ್ದೆ. ಸೊ ಅದ್ರ ಮೂಲಕ we did it. And regret ಎಷ್ಟೊಂದು ಸತಿ ಆಗಿದೆ. ಅಟ್ the same time ಅದೇ ಸ್ಪಿರಿಟಲ್ಲಿ ಇಲ್ಲ, ಇದನ್ನ ನಾವು ಬಿಡಲ್ಲ, ಮಾಡೇ ಮಾಡ್ತೀವಿ ಅಂತ ಎದ್ದು ನಿಂತು ಇಷ್ಟು ವರ್ಷ ನಡ್ಸ್ಕೊಂಡ್ ಬಂದಿದ್ವಿ.
ಅಂದರೆ where there is a risk there is profit ಅಂತ. ಸೊ ನೀವು ರಿಸ್ಕ್ ತಗೊಳ್ತಾ ಇದ್ದೀರಾ, ನಿಮಗೆ ಲಾಭ ಖಂಡಿತ ಇರುತ್ತೆ. ನೀವು ಜೊತೆಯಲ್ಲಿ ಏನು ಅಂದರೆ ಒಬ್ಬ ನಿಮಗೂ ನೀವು ಕಾಮರ್ಸ್ ಸ್ಟೂಡೆಂಟ್ಸ್ ಆದ್ದರಿಂದ ನಿಮಗೆ ಏನು ಕಸ್ಟಮರ್ is A king ಅಂತ ನೀವೊಂದು ಗುರಿ ಇಟ್ಕೊಂಡು ನಿಮ್ಮ skills ನ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಓದಿದ್ದೀರಾ ನೀವು ಕಾಮರ್ಸಲ್ಲಿ ಒಬ್ಬರು M.Com, ಒಬ್ಬರು MBA. So ಏನೇನಿದೆ ಕಾಮರ್ಸಲ್ಲಿ, ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟ್ ಇರ್ಬೋದು, HR ಇರ್ಬೋದು, ಮತ್ತು ಮ್ಯಾನೇಜ್ಮೆಂಟ್ skills ಇರ್ಬೋದು, ಎಲ್ಲ ಅರ್ದು ಕುಡಿದು ಬಿಟ್ಟಿದ್ದೀರಾ ನೀವಿಬ್ಬರು. <laughs> ನೀವು ಓದಿದ್ದನ್ನು ಈಗ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ.
ಆಮೇಲೆ ಇದ್ದಲ್ಲಿ ನಮ್ಮ ಅಮ್ಮಂದು, ಲೈಕ್ ನನಗೆ ಫಸ್ಟಿಂದ <coughs> ರೋಲ್ ಮಾಡೆಲ್ ಅಂದರೆ ನಮ್ಮ ಅಮ್ಮನೇ.
ಹ್ಞೂ ಹ್ಞೂ
ಸೊ ಇವತ್ತು ನಾನು ಏನೇ ಇದ್ರೂ that is all because of my mom. ನಮ್ಮಮ್ಮ ಹೆಂಗೆ ಮಾಡ್ತಾ ಇದ್ರು, ಅವ್ರ ಲೀಡರ್ಶಿಪ್ ಕ್ವಾಲಿಟಿನೇ ನಮ್ಮಲ್ಲೂ ಬಂದಿದೆ. ಸೊ ನನ್ನ ಹಸ್ಬೆಂಡ್ ಸಪೋರ್ಟು ಮತ್ತು ನಮ್ಮ ಅಮ್ಮನ ಇದನ್ನ ಗೋಲ್ನ ಇಟ್ಕೊಂಡು we are doing good in.
ಹೌದು, ನಿಮ್ಮ ತಾಯಿನೂ ತುಂಬ ಸಪೋರ್ಟಿವ್ ಅಂತ ಕೇಳಿದ್ದೇನೆ.
ಸೊ ನಾವು ಇವತ್ತು ಏನೇ ಮಾಡಿದ್ರು ಅದು ನಮ್ಮಮ್ಮನಿಂದಾನೆ.
ನಿಮಗೆ ಒಳ್ಳೆಯದಾಗಲಿ. ಹೀಗೆ ನೀವು ನಿಮ್ಮ ಮುಂದಿನ ಅಪ್ಕಮಿಂಗ್ ಪ್ರಾಜೆಕ್ಟ್ಸಲ್ಲೂ ಇನ್ನೂ ಹೊಸ ಹೊಸ ರೀತಿ ವಿದ್ಯಾರ್ಥಿಗಳ ಒಂದು ನಾಡಿ ಮಿಡಿತ ನೋಡ್ಕೊಳ್ತಾ ಇದ್ದೀರಾ, ಮತ್ತು ಈಗಿನ ಒಂದು ಬದುಕಿಗೆ, ವಾಸ್ತವ ಬದುಕಿಗೆ ಅವರಿಗೆ ಏನು ಬೇಕು ಅವಶ್ಯಕತೆಗಳು ಅದನ್ನು ಅವರು ನೀವು ಅವರಿಗೆ ತರಬೇತಿ ಕೊಡ್ತಾ ಇದ್ದೀರಾ. ಆ ಥರ ಎಲ್ಲ ಮಾಡ್ತಾ ಇರೋದ್ರಿಂದ ನಿಮಗೆ ಒಳ್ಳೆಯದಾಗಲಿ ಮತ್ತು ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನಮ್ಮ amogham ಚಾನಲ್ನ ಪರವಾಗಿ ಮತ್ತು ನನ್ನ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹೌದು, ಧನ್ಯವಾದ.
ನಮಸ್ಕಾರ ವೀಕ್ಷಕರೇ.
ಧನ್ಯವಾದಗಳು.
ಇಲ್ಲಿಯವರೆಗೂ ನಾವು ಸ್ಕಿಲ್ ಅಪ್ ಅಕಾಡೆಮಿಯ ಒಂದು ವಿವರಗಳನ್ನ ತಿಳ್ಕೊಂಡ್ವಿ. ಇಲ್ಲಿ ಸೌಂದರ್ಯ ಅವರು ಹೇಗೆ ಅವರು ಒಂದು ಗೃಹಿಣಿಯಾಗಿ ಮಗುನೂ ನೋಡ್ಕೊಳ್ತಾ ಮನೆಯನ್ನು ನಿರ್ವಹಿಸ್ತಾ, ಜೊತೆಗೆ ಅವರ ಪತಿ ತೇಜಸ್ ಅವರ ಸಹಕಾರದಿಂದ ಸ್ಕಿಲ್ ಅಪ್ ಅಕಾಡೆಮಿನ ಬಹಳ ಚೆನ್ನಾಗಿ ಮುಂದುವರಿಸ್ತಾ, ಅಂದರೆ ಮುಂದಕ್ಕೆ ತೊಗೊಂಡೋಗೋ ಒಂದು ಗುರಿಗಳನ್ನ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಇವರಿಗೆ ಒಳ್ಳೆಯ ಯಶಸ್ಸು ಸಿಗಲಿ, ತೇಜಸ್ ಅವ್ರಿಗೆ ಸೌಂದರ್ಯ ಅವ್ರಿಗೆ ಒಳ್ಳೆಯದಾಗಲಿ. ಇವರು ಸ್ಕಿಲ್ ಅಪ್ ಅಕಾಡೆಮಿಯ ಉಪಯೋಗವನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳೆಲ್ಲರೂ ಪಡೆದುಕೊಳ್ಳಿ. ಮತ್ತು ಇದು ಆನ್ಲೈನ್ ಆಗಿ ಗ್ಲೋಬಲೈಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಡೆಯಿಂದ ಬೇರೆ ಊರಿನವರು, ಬೇರೆ ಸ್ಥಳಗಳವರು ಸಹ ಇವರ ಒಂದು ಕೋರ್ಸಸ್ದು ಉಪಯೋಗಗಳನ್ನ ಪಡೆದುಕೊಳ್ಳಿ ಅಂತ ಹಾರೈಸ್ತಾ ನಮ್ಮ ಈ ಒಂದು amogham ಚಾನೆಲ್ನ ಎಲ್ಲ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ನೋಡಿ ನಿಮ್ಮ ಆತ್ಮೀಯರ ಜೊತೆ ಹಂಚ್ಕೊಳ್ಳಿ. ಸಮಾಜಮುಖಿಯಾಗಿರೋರನ್ನ ಖಂಡಿತ ನನಗೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ಅವ್ರನ್ನ ಭೇಟಿ ಆಗ್ತೀವಿ. ಅವರ ಒಂದು ಅನುಮತಿ ಕೊಟ್ಟರೆ ಅವ್ರನ್ನ ಖಂಡಿತ ನಾವೇ ಎಲ್ಲಿದ್ರೂ ಹೋಗಿ ಭೇಟಿಯಾಗಿ ಅವರ ಒಂದು ಸಂದರ್ಶನ ಮಾಡಿ ಅವರಿಂದ ಸಮಾಜಕ್ಕೂ ಒಳ್ಳೆಯದಾಗಲಿ, ಸಮಾಜದಿಂದ ಅವ್ರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ನಮ್ಮ ಒಂದು ಚಿಕ್ಕ ಪ್ರಯತ್ನನ ಮಾಡ್ತೀವಿ. ಎಲ್ರಿಗೂ ಧನ್ಯವಾದ.